ನೂತನವಾಗಿ ಆಯ್ಕೆಯಾಗಿರ್ತಕ್ಕಂತಹ ನಮ್ಮ ನಿಮ್ಮ ನೆಚ್ಚಿನ ಶ್ರೀಕಲ್ ರಾಮಚಂದ್ರೇಗೌಡರ ಒಂದು ಅಭಿನಂದನಾ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕು ಅಂತ ಹೇಳಿ ಈ ಕಾರ್ಯಕ್ರಮದಲ್ಲಿ ಆಸೀನರಾಗಿರ್ತಕ್ಕಂತಹ ನಮ್ಮ ನಿಮ್ಮ ನೆಚ್ಚಿನ ನಾಯಕರು ಹಾಗೂ ಬಿಜೆಪಿ ರಾಜ್ಯ ಕಾರ್ಯದರ್ಶಿಗಳು ಆಗಿರ್ತಕ್ಕಂತಹ ಸಿ ಮುನ್ರಾಜನ್ ಅವರೇ ಹಾಗೂ ನಮಗೆಲ್ಲರೂ ಮಾರ್ಗದರ್ಶನ ಆಗಿರ್ತಿದ್ದ ನಮ್ಮ ಕೆ ಎಂ ಕೃಷ್ಣ ರೆಡ್ಡಿ ಈ ಭಾಗದ ಮುಸ್ಲತಿ ರಾಜಕಾರಣಿ ಹಾಗೂ ಈ ಜೀವನದಲ್ಲಿ ಅವರು ಮಾಡಿರ್ತಕ್ಕಂಥ ಕಾರ್ಯಗಳನ್ನ ಮರಲಿಕ್ಕೆ ಆಗಲ್ಲ ಆ ಕೃಷ್ಣಾರೆಡ್ಡಿ ಅವರನ್ನ ಈ ಸಮಯದಲ್ಲಿ ನೆನಪು ಮಾಡಿಕೊಂತ ಅವರು ಸುಪೂರ್ತರಾಗಿರ್ತಕ್ಕಂತ ಶೇಖರ್ ರೆಡ್ಡಿ ಅವರು ಅದೇ ರೀತಿಯಾಗಿ ವಾಣಿ ಕೃಷ್ಣ ರೆಡ್ಡಿ ಅವರು ಬರಬೇಕಾಗಿತ್ತು ಅವರಿಗೆ ಕಾರಣಾಂತರಗಳಿಂದ ಬರಲಿಕ್ಕೆ ಆಗ್ಲಿಲ್ಲ ಅವ್ರಿಗೂ ಸ್ವಾಗತವನ್ನು ಹೇಳ್ತಾ ಅದೇ ನಿಟ್ಟಿನಲ್ಲಿ ನಮ್ಮ ನಿಮ್ಮ ನೆಚ್ಚಿನ ನಾಯಕರು ಮಾಜಿ ಶಾಸಕರಾಗಿರ್ತಕ್ಕಂತಹ ರಾಜಣ್ಣವ್ರೆ ನಿಕಟಪೂರ್ವ ಅಧ್ಯಕ್ಷ ಆಗಿರ್ತಕ್ಕಂತ ಸುರೇಂದ್ರ ಗುರುಗೌಡ್ರೆ ಹಾಗೂ ಈ ಭಾಗದ ಮುಖಂಡರಾಗಿರ್ತಕ್ಕಂತಹ ನಮ್ಮ ಪ್ರಸಾದ್ ರೆಡ್ಡಿ ಅವರೇ ಹಾಗೂ ವೇದಿಕೆಯ ಮೇಲೆ ಅಸೀನರಾಗಿರ್ತಕ್ಕಂತಹ ಮುಖಂಡರಾಗಿರ್ತಕ್ಕಂತ ನಮ್ಮ ಕೃಷ್ಣಾರೆಡ್ಡಿ ಅಣ್ಣವ್ರೆ ಕನಕ ಪ್ರಸಾದ್ ಅಣ್ಣವ್ರೆ ನಮ್ಮ ದಿಶಾ ಕಮಿಟಿ ಮಾಜಿ ಸದಸ್ಯರಾಗಿರ್ತಕ್ಕಂತಹ ವೆಂಕಟೇಶ್ ಗೌಡ್ರೆ ಹನುಮಯಣ್ಣವ್ರೆ ಹಾಗೂ ನಮ್ಮ ಶಿಡ್ಲಿಘಟ್ಟ ನಗರದ ಕೌಸಲರ್ ಆಗಿರ್ತಕ್ಕಂತಹ ನಮ್ಮ ನಾರಾಯಣ ಸವಣ್ಣವ್ರೆ ಹಾಗೂ ಚೀಮಂಗಲ ನಾರಾಯಣ ಸವಣ್ಣವ್ರೆ ದಿಪ್ಪೂರಳ್ಳಿ ಪ್ರಸಣ್ಣವರೇ ವೇದಿಕೆ ಮೇಲೆ ಹಾಸೀಲ್ ಆಗಿರ್ತಕ್ಕ ಎಲ್ಲಾ ಮುಖಂಡರೆ ಹಾಗೂ ಈ ಭಾಗದ ಬಿಜೆಪಿ ಕಾರ್ಯಕರ್ತರೆ ಮುಖಂಡರೆ ವಿಶೇಷವಾಗಿ ನಮ್ಮ ಮಾಧ್ಯಮ ಇವತ್ತಿನ ದಿವಸ ಒಂದು ಶುಭಗಳಿಗೆ ಈ ಸಮಯಕ್ಕೋಸ್ಕರ ನಮ್ಮ ಭಾಗದ ಎಲ್ಲಾ ಮುಖಂಡರು ಕಾರ್ಯಕರ್ತರು ಈ ಅವಕಾಶಕ್ಕೋಸ್ಕರ ಕಾಯ್ತಾ ಇದ್ರು ಚಿಕ್ಕಬಳ್ಳಾಪುರ ಜಿಲ್ಲೆ ಮೇಲೆ ಅನೇಕ ಬಾರಿ ಈ ಅವಕಾಶಕ್ಕೋಸ್ಕರ ಶಿಡ್ಲಘಟ್ಟ ಕಾನ್ಸ್ಟೆನ್ಸಿಯಿಂದ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಿಂದ ಸುಮಾರು ಬಾರಿ ಈ ಬೇಡಿಕೆಯನ್ನಿಟ್ಟರೂ ಸಹ ನಮಗೆ ಈ ಅವಕಾಶ ಬಂದಿರಲಿಲ್ಲ ದೇವರ ಒಂದು ಅನುಗ್ರಹ ಹಾಗೂ ಈ ಭಾಗದ ಕಾರ್ಯಕರ್ತರ ಒಂದು ಬೇಡಿಕೆ ಮುಖಂಡರ ಒಂದು ಶ್ರಮ ಇವತ್ತಿನ ದಿವಸ ನಮ್ಮ ಒಂದು ಬೇಡಿಕೆ ಈಡೇರಿದೆ ಸ್ಪೀಕರ್ ರಾಮಚಂದ್ರ ಗೌಡರು ನೂತನವಾಗಿ ಬಿಜೆಪಿ ಜಿಲ್ಲಾಧ್ಯಕ್ಷರಾಗಿ ನಮ್ಮ ವರಿಷ್ಠರು ನೇಮಕ ಮಾಡಿದ್ದಾರೆ ಈ ಮುಖಾಂತರ ಎಲ್ಲರ ಪರವಾಗಿ ನಮ್ಮ ಚಿಲುಕನೇರ್ಪು ಹೋಬಳಿಯ ಪರವಾಗಿ ಅವ್ರ ಜೋರಾದ ಚಪ್ಪಾಳಿಯೊಂದಿಗೆ ಸ್ವಾಗತವನ್ನ ಕೊಡೋಣ ಇದೇ ನಿಟ್ಟಿನಲ್ಲಿ ನಮ್ಮ ಚಿಲುಕನೇರ್ಪು ಬಾಗ್ಲದ ಎಲ್ಲಾ ಮುಖಂಡರು ಸುಮಾರು ಬಾರಿ ನಮ್ಮಲ್ಲಿ ಕೇಳಿದ್ರು ಅಣ್ಣ ನೀವು ಬಿಜೆಪಿ ಮೇಲೆ ನಮ್ಗೊಂದು ಶಕ್ತಿ ಬಂದಿದೆ ಮುಂದಿನ ದಿನಗಳಲ್ಲಿ ಪಕ್ಷವನ್ನ ಬೂತ್ ಮಟ್ಟದಲ್ಲಿ ಕಟ್ಟಲಿಕ್ಕೆ ನಾವು ಉಸುಕರಾಗಿದ್ದರೆ ದಯಮಾಡಿ ನೀವು ಕೇವಲ ಎಲ್ಲ ಒಂದು ಕಡೆ ಒಂದು ಸಭೆಗಳನ್ನ ಮಾಡೋದನ್ನ ಬಿಟ್ಟು ನಮ್ಮ ಹೋಬಳಿವಾರಿ ಪಂಚಾಯಿತಿ ವಾರು ಹಾಗೂ ಬೂತ್ ಮಟ್ಟದಲ್ಲಿ ಸಂಘಟನೆಯನ್ನ ಮಾಡಬೇಕು ದಯಮಾಡಿ ನೀವೇ ಕುತಾಗಿ ಬರಬೇಕು ಅದು ಮೊದಲನೇ ಬಾರಿ ನಮ್ಮ ದೇವಮೂಲೆ ಆಗಿರ್ತಕ್ಕಂತಹ ಚಿಲುಕ್ ನೇಪು ಭಾಗದಿಂದಲೇ ಈ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡಬೇಕು ಅಂತ ಹೇಳಿ ನಮ್ಮ ಮುಖಂಡರ ಒಂದು ಬೇಡಿಕೆ ಆಗಿತ್ತು ಅದೇ ನಿಟ್ಟಿನಲ್ಲಿ ಇವತ್ತು ದಿವಸ ಶ್ರೀಕಲ್ ರಾಮಚಂದ್ರ ಗೌಡರು ಹಾಗೂ ನಮ್ಮ ನೆಚ್ಚಿನ ನಾಯಕರಾಗಿರ್ತಕ್ಕಂತಹ ಮಾಜಿ ಶಾಸಕರಾಗಿರ್ತಕ್ಕಂಥ ರಾಜನ್ ಅವರ ಒಂದು ಮಾರ್ಗದರ್ಶನದಲ್ಲಿ ಹಾಗೂ ನಮ್ಮ ಸಿ ಮುನ್ರಾಜ್ ಅವರ ಒಂದು ಮಾರ್ಗದರ್ಶನದಲ್ಲಿ ನಮ್ಮ ಕೆ ಎಂ ಕೃಷ್ಣಾರೆಡ್ಡಿ ಅವರ ಒಂದು ಆಶೀರ್ವಾದದೊಂದಿಗೆ ಇವತ್ತು ದಿವಸ ನಾವು ಇಲ್ಲಿ ಒಂದು ಈ ಸಭೆಯನ್ನ ಕರೆದಿದ್ದೀವಿ ನಿಮ್ಮಲ್ಲಿ ಪದೇ ಪದೇ ಬೇಡ್ಕೊತೀವಿ ಈ ಮುಂಚೆ ನಮ್ಮ ಬಿಜೆಪಿ ಪಕ್ಷ ತುಂಬಾ ಗಟ್ಟಿಯಾಗಿ ಈ ಕ್ಷೇತ್ರದಲ್ಲಿ ನೆಲೆ ಊರಿಲಿಲ್ಲ ಆದ್ರೆ ಈಗ ಎಲ್ಲರಿಗೂ ಒಂದು ಮನೋಸ್ಥಿತಿ ಗಟ್ಟಿಯಾಗಿದೆ ಇನ್ನು ಮುಂದೆ ನಮ್ಮ ಭಾರತದಲ್ಲಿ ನಮ್ಮ ಭಾರತವನ್ನ ಗಟ್ಟಿಯಾಗಿ ಕಟ್ಟಲಿಕ್ಕೆ ನಮ್ಮ ನರೇಂದ್ರ ಮೋದಿ ಅವರು ಯಾವ ರೀತಿಯಾಗಿ ಒಂದು ದೃಢ ಸಂಕಲ್ಪವನ್ನು ಇಟ್ಕೊಂಡು ಹೊರಟಿದ್ದಾರೆ ನಮ್ಮ ಸನಾತನ ಧರ್ಮ ಹಿಂದೂ ಧರ್ಮವನ್ನ ಮುಂದಿನ ದಿನಗಳಲ್ಲಿ ನಮ್ಮ ಭಾಗದಲ್ಲೂ ಸಹ ಗಟ್ಟಿಯಾಗಿ ಕಟ್ಟಬೇಕು ನಮ್ಮ ಸನಾತನ ಧರ್ಮದವನ್ನ ಉಳಿಸ್ಬೇಕು ಮುಂದಿನ ಪೀಳಿಗೆಗೆ ನಾವು ಏನ್ ಬಿಟ್ಟು ಹೋಗಿದೀವಿ ಅಂತ ಹೇಳಿದ್ರೆ ನಮ್ಮ ಧರ್ಮವನ್ನ ಉಳಿಸ್ತಕ್ಕಂತ ಕೆಲಸವನ್ನ ಮಾಡುವ ನಿಟ್ಟಿನಲ್ಲಿ ಇವತ್ತಿನ ದಿವಸ ನಾವೆಲ್ಲ ಕೆಲಸ ಮಾಡಬೇಕಾಗ್ತದೆ ಹಾಗಿರ್ಬೇಕು ಅಂತ ಹೇಳಿದ್ರೆ ಭಾರತೀಯ ಜನತಾ ಪಾರ್ಟಿ ವಿಶ್ವ ನಾಯಕರಾಗಿರ್ತಕ್ಕಂಥ ಮೋದಿ ಅವರು ಹಾಕಿಕೊಟ್ಟ ಹಾದಿಯಲ್ಲಿ ನಾವೆಲ್ಲರೂ ನಡಿಬೇಕಾಗ್ತದೆ ದಯಮಾಡಿ ದಯಮಾಡಿ ಹೇಳ್ತೀನಿ ಇವತ್ತಿನ ದಿನ ನಾವು ಒಂದು ಶಬ್ದವನ್ನ ಮಾಡೋಣ ನಾವು ಕೂತ್ ಮಟ್ಟದಲ್ಲಿ ನಮ್ಮ ಹಳ್ಳಿ ಮಟ್ಟದಲ್ಲಿ ನಮ್ಮ ಭಾರತೀಯ ಜನತಾ ಪಾರ್ಟಿಯನ್ನ ಗಟ್ಟಿಯಾಗಿ ಕಟ್ಟೋದ್ರ ಮುಖಾಂತರ ಈ ಬಾರಿ ಏನೇ ಆಗ್ಲಿ ನಮ್ಮ ಶಿಟ್ಲಘಟ್ಟದಲ್ಲಿ ಬಿಜೆಪಿ ಎಂ ಎಲ್ ಎಲ್ಲ ಗೆಲ್ಲಿಸ್ತೀವಿ ಅನ್ನೋ ಒಂದು ಶಬ್ದವನ್ನ ಮಾಡೋದ್ರ ಮುಖಾಂತರ ಇವತ್ತಿನಿಂದ ಈ ಇಲ್ಲಿಂದಲೇ ಶುರು ಮಾಡೋಣ ನಾವು ಧನ್ಯವಾದಗಳನ್ನು ಹೇಳ್ತೀವಿ ಈ ಭಾಗದ ಮುಖಂಡರು ಇವತ್ತಿನ ದಿವಸ ಇಷ್ಟೆಲ್ಲ ವ್ಯವಸ್ಥೆಯನ್ನ ಮಾಡೋದ್ರ ಮುಖಾಂತರ ಮೊದಲು ಈ ಸಂಘಟನೆಯನ್ನ ಇಲ್ಲಿಂದಲೇ ಶುರು ಮಾಡಬೇಕು ಅಂತ ಹೇಳಿ ಹಗಲಿರುಳು ಮಾಡಿರ್ತಕ್ಕಂತ ಎಲ್ಲ ನಮ್ಮ ಸಿಲುಕಿನ ಹೋಬಳಿಯ ಮುಖಂಡರಿಗೆ ಮತ್ತೊಮ್ಮೆ ಹೇಳ್ತಾ ಜೊತೆ ರಾಜನ್ ಅವರು ಸರಾ ಇರ್ತಾರೆ ಎಲ್ಲಾ ಮುಖಂಡರು ನಿಮ್ ಜೊತೆ ಇರ್ತೇವೆ ನಮಗೆ ರಾಜ್ಯ ಮಟ್ಟದಲ್ಲೂ ಹೈಕಮಾಂಡ್ ಲೆವೆಲ್ ಅಲ್ಲೂ ಬಿಜೆಪಿ ಅಂತ ಹೇಳಿದ್ರೆ ಸಿಟಿಘಟ್ಟದಲ್ಲಿ ಯಾವ ರೀತಿ ಇವತ್ತು ದಿವಸ ಗಟ್ಟಿಯ ಕಟ್ತಾ ಇದಾರೆ ಅನ್ನೋದು ಅವ್ರಿಗೂ ಸಹ ಮನವರಿಕೆಯಾಗಿ ಅವರು ಒಂದು ಭರವಸೆಯನ್ನಿಟ್ಟು ಇವತ್ತು ದಿವಸ ಶಿಲ್ಗಟ್ಟಲೆ ಜಿಲ್ಲಾಧ್ಯಕ್ಷ ಸ್ಥಾನವನ್ನ ಕೊಟ್ಟಿದ್ದಾರೆ ಅದನ್ನ ಖಂಡಿತವಾಗೂ ಸಿಲ್ ರಾಮಚಂದ್ರ ಗೌಡರು ಮುಂದಿನ ದಿನಗಳಲ್ಲಿ ಉಳಿಸುವಂತ ಕೆಲಸ ಮಾಡ್ತಾರೆ ನಿಮ್ಮನ್ನ ಜೊತೆಯಾಗಿ ಎಲ್ಲರನ್ನು ಒಟ್ಟಿಗೆ ಸೇರಿಸಿ ಪಕ್ಷವನ್ನ ಕಟ್ಟತಕ್ಕಂತ ಕೆಲಸ ಮಾಡ್ತಾರೆ ಅಂತ ಹೇಳ್ತಾ ಅವಕಾಶಕ್ಕಾಗಿ ಹೊಂದಿಸಿ ನನ್ನ ಎರಡೊಂದು ಎರಡು ಮಾತನ್ನು ಮುಗಿಸ್ತೀನಿ ಎಲ್ಲ ಮಾತನಾಡೋರು ಇದಾರೆ ಅವರು ತುಂಬಾ ವಿಷಯವನ್ನು ಹಂಚ್ತಾರೆ ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ ಜೈ ಹಿಂದ್ ಜೈ ಕರ್ನಾಟಕ